ಸ್ವಾಮೀಜಿ ಅದಕ್ಕೆ ಪರಮಹಂಸರ ಜೀವನ ಅವರೊಂದು ಪ್ರಶ್ನೆ ಕೇಳ್ತಾರೆ ವಿವೇಕಾನಂದರು, ಶ್ರೀರಾಮಕೃಷ್ಣರು ಯಾಕೆ ಶಾಸ್ತ್ರವನ್ನು ಅಧ್ಯಯನ ಮಾಡಲಿಲ್ಲ ಪ್ರಥಮತಃ? ಈಗ ನಾವೇನು ಮಾಡಿದೀವಿ, ಅದು ಏನು ನಮ್ಮದು ಈಗ ಆಶ್ರಮಕ್ಕೆ ಸೇರಿದ್ವಿ, ಈಗ ಏನು ಒಂದು ಪದ್ಧತಿ ಇದೆ, ಒಂದು ಕಟ್ ಆ್ಯಂಡ್ ಡ್ರೈ ಅಥವಾ ಒಂದು ಆರ್ಥೋಡಾಕ್ಸ್ ಅಥವಾ ಇನ್ನೊಂದು ಹೇಳ್ಬೇಕಾ ಸಂಪ್ರದಾಯ, ಟ್ರೆಡಿಷನ್. ನೀವು ವೇದಾಂತವನ್ನು ಓದಲೇಬೇಕು, ಹೌದ್ ತಾನೆ? ಆಮೇಲೆ ನೀವು ಸ್ವಾಮಿಗಳಾದ್ಮೇಲೆ ಇಷ್ಟು ವಿಚಾರ ತಿಳ್ಕೊಂಡಿರ್ಬೇಕು. ಎಷ್ಟೋ ಜನ ಅಪೇಕ್ಷೆ ಮಾಡ್ತಾರೆ, ನೀವು ವೇದಾಂತ ಓದ್ತೀರಾ? ಓದಲೇಬೇಕು ಅಂತೇನಿಲ್ಲ, ಓದೋದು ಉತ್ತಮ, ಓದಲೇಬೇಕು, ಓದಬಾರ್ದು ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಓದೋದು ಉತ್ತಮ, ಆದರೆ ಓದಲೇಬೇಕು ಅಂತೇನಿಲ್ಲ. ಇದು ನಾನು ಹೇಳ್ತಾ ಇದ್ದೀನಿ, ನೀವು ಯಾರು ಹೇಳ್ಬೇಡಿ. ಇಲ್ಲಿ ಇದನ್ನ ಶ್ರೀರಾಮ್ ಅದಕ್ಕೆ ವಿವೇಕಾನಂದರು ಪ್ರಶ್ನೆ ಮಾಡ್ತಾರೆ, ಇವರು ಪರಮಹಂಸರು ನಮ್ಮ ರೀತಿಯಾಗಿ ಶಾಲಾ ಕಾಲೇಜಿಗೆ ಹೋಗಿ ಅಧ್ಯಯನವನ್ನ ಮಾಡಲಿಲ್ಲ ಯಾಕೆ? ಯಾಕೆ ಅಂದ್ರೆ ಶಾಸ್ತ್ರ ಸತ್ಯ ಅಂತ ಹೇಳಲಿಕ್ಕೆ ಹೀಗಾಗಿದ್ದು. ಈಗೇನಾಗ್ತದೆ ಹೇಳಿ, ಈಗ ಜನ ಏನ್ ಭಾವಿಸ್ತಾರೆ, ಈಗ ನೀವೇನ್ ಮಾಡಬೇಕು, ಸ್ವಾತಂತ್ರ್ಯ ಪೂರ್ವದ ಭಾರತಕ್ಕೆ ಹೋಗ್ಬೇಕು, ಇವತ್ತಿಗೂ ಸೇರ್ಸ್ಕೋಬೇಕು ಸ್ವಾತಂತ್ರ್ಯ ಪೂರ್ವದ ಭಾರತಕ್ಕೆ. ಸ್ವಾಮೀಜಿ ಹೇಳ್ತಾರೆ, we are all so much influenced by the western ideas that we never accept a Rishi. ಋಷಿ ವಾಕ್ಯವನ್ನ ನೇರವಾಗಿ ಒಪ್ಲಿಕ್ಕೆ ಇವತ್ತು ವೇದ ಹಿಂಗೆ ಹೇಳುತ್ತೆ ಅಂದ್ರೆ ಇರ್ಬೋದೇನೋ ಅಂತಾರೆ. ಹೌದು ಅಂತ ಹೇಳೋದಿಲ್ಲ ನಾವು. ಎಲ್ಲರೂ ಪ್ರೂಫ್ ತೋರಿಸಿ. ಈಗ ಇದ್ರೊಳಗಡೆ ಆತ್ಮವಸ್ತು ಇದೆ, ನನ್ನ ಇದು ಬಿಟ್ಟು ಬಿಡಪ್ಪ, ಇದು ನಿರ್ಜೀವ ಕಾಣ್ತಾ ಇದೆ, ಇದು ಅನಾತ್ಮ. ಆತ್ಮವಸ್ತು ಒಳಗಡೆ ಇದೆ ಅಂತ ಹೇಳಿದ್ರೆ ನಮ್ಗೆ ಅಷ್ಟು ನಂಬಿಕೆ ಬರುವುದಿಲ್ಲ. ನಮ್ಮ ಉಪನಿಷತ್ ಹೇಳ್ತಾ ಇದೆ ಅಂದ್ರೆ ನಾವು ಪ್ರಮಾಣವಾಗಿ ಸ್ವೀಕರಿಸೋದಿಲ್ಲ. ಪ್ರಮಾಣ ಅಂತಂದ್ರೆ ಅದು ಬಿಟ್ಟು ಎರಡನೇ ಪ್ರಶ್ನೆ ಮಾಡೋ ಹಾಗಿಲ್ಲ. ಪ್ರಮಾಣ ಶಾಸ್ತ್ರಂ ಪ್ರಮಾಣಂ ತೇ. ಪ್ರಮಾಣ ಅಂದ್ರೆ ಏನು? ನೀವು ಶಾಸ್ತ್ರ ಅಧ್ಯಯನ ಮಾಡಿದಾಗಲೇ ಪ್ರಮಾಣದ ವಿಚಾರ ಗೊತ್ತಾಗ್ತದೆ. ಆದ್ರೆ ಅಷ್ಟರ ಮಟ್ಟಿಗೆ ನಾವು ಅದು ತಗೊಳ್ಳೋದಕ್ಕೊಳ್ಳೋದಿಲ್ಲ. ಯಾಕೆ? We are all, Swamiji ಹೇಳ್ತಾರೆ, we are all educated by western ideas. ನಮಗೇನ್ ಮಾಡಬೇಕು? ವೆಸ್ಟರ್ನ್ ಸಾವಂತ್ ಸ್ವಾಮೀಜಿ ಹೇಳ್ತಾರೆ, ವೆಸ್ಟರ್ನಲ್ಲಿ ಯಾರಾದರೂ ಇದ್ರ ಬಗ್ಗೆ ಹೇಳಿದಾರಾ, ಇದು ಏನೋ ವಿಜ್ಞಾನವನ್ನು ತೆಗೆದುಕೊಂಡು ಆಗ ಒಪ್ಕೊಂತೇವೆ ನಾವು. ಈ ರೀತಿಯಾದ ಮನಸ್ಸಿಗೆ ಪರಮಹಂಸರ ಮನಸ್ಸು ಅರ್ಥ ಆಗೋದಿಲ್ಲ. ಆದ್ದರಿಂದ ಸ್ವಾಮೀಜಿ ಏನ್ ಹೇಳ್ತಾರೆ, ಇವನು ಓದ್ಲಿಲ್ಲ, ಇವನೇನ್ ಮಾಡ್ದ, ಕೇವಲ ವ್ಯಾಕುಲ ಯೋಗದಿಂದ, ವ್ಯಾಕುಲತೆ, ಭಗವಂತ ಇದ್ದರೆ ದರ್ಶನ ಕೊಡಬೇಕು ಅಂತ ಕೂಗ್ತಾ ಹೋದ. ಓ ತಾಯಿ, ನೀನಿದ್ದರೆ ದರ್ಶನವನ್ನು ಕೊಡು. ಮಂತ್ರದೀಕ್ಷೆಯಾಗಿ ಸಾಧಾರಣವಾದ ಒಂದು ಚೌಕಟ್ಟಿನ ರೀತಿಯ ಸಾಧನಾ ಕ್ರಮವನ್ನು ಹಿಡಿದು ಹೋಗಲಿಲ್ಲ. ಇವನೇನು ವ್ಯಾಕುಲದಿಂದ ಮಗು ತಾಯಿಯನ್ನ ಕರೆಯುವಂತೆ ಭಗವಂತನಿದ್ದರೆ ಈಗಲೇ ಬರಬೇಕು ಅಂತ ವ್ಯಾಕುಲತೆಯಿಂದ ಕೂಗ್ಲಿಕ್ಕೆ ಹೋದ, ಕೊಟ್ಟ ದರ್ಶನ. ಆದ್ದರಿಂದ ಏನ್ ಹೇಳ್ದ, ಶಾಸ್ತ್ರ ಏನ್ ಹೇಳಿದ್ಯೋ ನನ್ನ ಅನುಭವ ಏನಾಗಿದೆಯೋ ಎರಡು ಒಂದೇ. ಆದ್ದರಿಂದ ವಿವೇಕಾನಂದ ಹೇಳಿದ್ರು ಶಾಸ್ತ್ರ ಸತ್ಯ ಅಂತ ಈ ಜಗತ್ತಿಗೆ ಹೇಳಿದ. ಯಾಕೆ? ಸಂಶಯದಿಂದ ಕೂಡಿದೆ ಕಲಿಯುಗದಲ್ಲಿ. ರಾಕ್ಷಸ ಯಾರು ಈ ಕಲಿಯುಗದಲ್ಲಿ? ನನ್ನ ಮನಸ್ಸಿನಲ್ಲಿ ಒಳಗಡೆ ಇರ್ತಕ್ಕಂಥ ಸಂಶಯ. ಈ ಕಲಿಯುಗದಲ್ಲಿ ದೊಡ್ಡ ರಾಕ್ಷಸ ಸಾಧನೆಗೆ ಸಂಶಯ.
ಆದ್ದರಿಂದ ಸಂಶಯ ರಾಕ್ಷಸ ನಾಶ ಮಹಾಸ್ತ್ರಂ ಯಾವುದು? ಪರಮಹಂಸರ ಸಾಧನೆ. ಆದ್ದರಿಂದಲೇ ಈ ಪರಮಹಂಸ ಹಳ್ಳಿಯ ಯಾವುದೋ ಒಂದು ಮೂಲೆ ಹಳ್ಳಿಯಲ್ಲಿ ಹುಟ್ಟಿ ಅವತಾರವನ್ನ ಯಾಕೆ ಪ್ರಾರಂಭ ಮಾಡ್ದ ಅಲ್ಲಿ ಹಳ್ಳಿಯಲ್ಲಿ ಅಂತಂದ್ರೆ, ನಿರಕ್ಷರ ಕುಕ್ಷಿ, ವಿತ್ ರೆಸ್ಪೆಕ್ಟ್ ಟು ಅಕಾಡೆಮಿಕ್ಸ್, ಆ ರೀತಿಯಾಗಿ ಬಂದು ಯಾವ ಶಾಸ್ತ್ರದ ಆಧಾರವನ್ನು ತಿಳಿದು ಮನಸ್ಸನ್ನು ಆ ರೀತಿ ಮಾಡಿಕೊಳ್ಳದೆ ತನ್ನ ಒಂದು ಸ್ವತಂತ್ರವಾದ ಮನಸ್ಸಿನಿಂದ ಪೂರ್ವಿಭಾವಿಯಾಗಿ ಪ್ರಭಾವಿತನಾಗದೆ, without being influenced by any external things, ತನ್ನ ಮನಸ್ಸಿನ ನಿರ್ಧಾರ ತೆಗೆದು ತಾನೇ ಸಾಧನೆಯನ್ನು ಮಾಡಿ ದರ್ಶನವನ್ನು ಪಡೆದು ನಂತರ ಗುರುಗಳು ಬಂದರು ಪ್ರಾರಂಭ ಮಾಡಿದ್ರು. ಇವನಲ್ಲಿ ಗುರುಗಳೆಲ್ಲ ಬಂದದ್ದು ಆಮೇಲೆ, ಇವನು ಸಾಧನೆ ಸಿದ್ಧಿ ಆದಮೇಲೆ. ಆಮೇಲೆ ಏನು ಹೇಳ್ತಾರೆ, ನನಗೆ ಆಗಲೇ ಕಾಳಿ ಏನು ತೋರಿಸಿದ್ರು ಇವ್ರು ಹೇಳ್ತಿರುವುದು ಎಲ್ಲವೂ ಒಂದೇ. ಅದಕ್ಕೆ ವಿವೇಕಾನಂದ ಹೇಳ್ತಾ ಇದ್ದಾರೆ, ಇಲ್ಲಿ ಪರಮಹಂಸ ಯಾಕೆ ಹಾಗೆ ಮಾಡ್ದ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಂಶಯ ನಿವಾರಣೆ, ಎರಡನೇದು ಶಾಸ್ತ್ರ ಯಾವಾಗಲೂ ಸತ್ಯವೇ ಅಂತ ನಿರೂಪಣೆಯನ್ನ. ಇಲ್ಲ, ನರೇಂದ್ರ ಕೂಡ ಒಪ್ತಾ ಇರಲಿಲ್ಲ, ನಮ್ಮ ಕತೆ ಬಿಡಿ, ನರೇಂದ್ರ ಕೂಡ ಒಪ್ತಾ ಇರಲಿಲ್ಲ. ಈಗ ನೋಡಿ, ದಿವ್ಯ ಭಾವ ಅಂತ ಹೇಳಿದ ತಕ್ಷಣ ಏನು ಹೇಳಿದ್ದೆ ನಾನು? ಗುರುಭಾವದ ಒಂದು ವ್ಯಕ್ತತೆ, the manifestation of guru power is ದಿವ್ಯ ಭಾವ ಅಕಾರ್ಡಿಂಗ್ ಟು ತಂತ್ರ. ನೆನ್ಪಿಟ್ಕೊಳ್ಳಿ ಇದೆಲ್ಲ. ತಂತ್ರದ ರೂಪದಲ್ಲಿ ಯಾವ ವ್ಯಕ್ತಿಯಲ್ಲಿ ಗುರುಭಾವ ಅಂದ್ರೆ, ಗುರುಭಾವ ಎಲ್ಲರಲ್ಲೂ ಇರ್ಬೋದೇನೋ, ತುಂಬ ಜನದಲ್ಲಿ ಇರ್ತದೆ. ಯಾರೋ ಅದಕ್ಕೆ ಈಗ ಪ್ರಾರಂಭದ ಮುಂಚೆ ಹೇಳ್ತಾ ಇದ್ರು, ಸ್ಟೇಜ್ ಮೇಲೆ ಕಾರ್ಯಕ್ರಮ ಅಂತಂದ್ರೆ ಹತ್ಲಿಕ್ಕೆಲ್ಲ ಬರ್ತಾರೆ, ಕೆಲಸ ಮಾಡ್ಲಿಕ್ಕೆ ಯಾರು ಕಾಣಲ್ಲ ಅಂತ. ಅದರಿಂದ ಆ ರೀತಿಯಾದ ಗುರುಭಾವ ಅಲ್ಲ, ಇವನಿಗೆ ಒಳಗಡೆಯಿಂದ ಪ್ರಚೋದನೆ ಉಂಟಾಗ್ತದೆ, ಆದ್ದರಿಂದ ಅದನ್ನು ವ್ಯಕ್ತಗೊಳಿಸ್ತಾನವನು. It has to manifest. ಯಾವ ರೀತಿ ಬಂದಂಥವ್ರಿಗೆ ಮಾರ್ಗದರ್ಶನ, ಅವರಿಗೆ ಏನು ಬೇಕೋ ಅದು ಯಾವಾಗ ವ್ಯಕ್ತ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೋ ಆ ವ್ಯಕ್ತತೆಯ, ಗುರುಭಾವದ ವ್ಯಕ್ತತೆ, manifestation of the guru power is called ದಿವ್ಯ ಭಾವ. ಇದನ್ನೆಲ್ಲ ವರ್ಣನೆ ಏನು ಮಾಡ್ತೀನಿ, ಒಂದೊಂದು ವಾಕ್ಯಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಮುಂದಕ್ಕೆ ಹೋಗ್ಲಿಕ್ಕೋಸ್ಕರ. ಯಾಕಾಗ್ತದೆ ಇದು ಒಂದು ನೆನ್ಪಿಟ್ಕೋಬೇಕು. ಪರಮಹಂಸರ ಜೀವನದಲ್ಲಿ ಇದು ಉತ್ತುಂಗಕ್ಕೆ ಹೋಗಿತ್ತು. The highest manifestation of guru power could be seen only in Sri Ramakrishna. ಹಾಗಾದ್ರೆ ನೀವು ಕೇಳ್ಬೋದು, ಅದೇ ಇದು ಶಾರದಾಂಜಿ ಕೂಡ ಈ ಪ್ರಶ್ನೆ ಇರ್ತಾರೆ, ಹಾಗಾದ್ರೆ ಬೇರೆ ಅವತಾರಗಳಲ್ಲಿ ಆಗಿರ್ಲಿಲ್ವಾ ಮಹಾಶಯರೇ? ಅವತಾರ ಅಂತಂದ್ರೆ ಭಗವಂತನಲ್ಲಿ ಹಾಗೆ ನೀವೆಲ್ಲ ಭೇದವನ್ನು ಹೇಳ್ತಾ ಇದ್ದೀರಾ, ಹಾಗಾದ್ರೆ ನೀವು ದೇವತೆಗಳಲ್ಲೂ ಭೇದ ಹೇಳ್ತೀರಾ? ಈ ಪ್ರಶ್ನೆಗಳನ್ನು ಕೇಳ್ತಾರೆ ಶಾರದಾಂಜಿ. ಗುರುಭಾವ ಇವರಲ್ಲಿ ವಿಶೇಷವಾಗಿ ಪ್ರಕಟ ಆಯಿತು, ಬೇರೆ ಅವತಾರದಲ್ಲಿ ಆಗ್ಲಿಲ್ವಾ? ಶ್ರೀ ಇವರು ಶಾರದಾಂಜಿ ಅದಕ್ಕೆ ಉತ್ತರ ಕೊಡ್ತಾರೆ, ಆಗ್ತಾ ಇಲ್ಲ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಆದರೆ ಯಾಕೆ ಹೇಳ್ತಾ ಇದ್ದೇವೆ ಅಂದರೆ ಎಲ್ಲ ಅವತಾರಗಳಲ್ಲಿ ಎಲ್ಲ ಭಾವಗಳು ವ್ಯಕ್ತ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆ? ಆ ಆ ಸಂದರ್ಭಗಳಿಗೆ ಏನೇನು ವ್ಯಕ್ತಗೊಳಿಸಬೇಕೋ ಅದನ್ನು ಆತ ವ್ಯಕ್ತಗೊಳಿಸಿ ಹೋಗಿರುತ್ತಾನೆ. ಈ ಯುಗಕ್ಕೆ ಪರಮಹಂಸರು ಈ ಭಾವವನ್ನು ವಿಶೇಷವಾಗಿ ವ್ಯಕ್ತಗೊಳಿಸಿದ್ದಾನೆ. ಅದಕ್ಕೆ ನಿದರ್ಶನ ಪರಮಹಂಸರ ಜೀವನದ ಹಲವು ಉದಾಹರಣೆಗಳನ್ನು ಮುಂದೆ ಕೊಡ್ತಾ ಹೋಗ್ತಾರೆ. ಆದ್ದರಿಂದಲೇ ಇಲ್ಲಿ ಈ ಒಂದು ವಿಶೇಷ ಏನು ಗೊತ್ತೇನು, ದಿವ್ಯ ಭಾವದ ಒಂದು ವಿಶೇಷತೆ. ಇವನು ಶಾಸ್ತ್ರದ ಆಧಾರವನ್ನು ತೆಗೆದುಕೊಂಡು ಶಿಷ್ಯನಿಗೆ ದೀಕ್ಷೆಯನ್ನು ಕೊಡೋಕ್ಕೆ ಯಾವ ವ್ಯವಸ್ಥೆ ಮಾಡ್ಕೋಬೇಕಾದ್ದಿಲ್ಲ. It's not necessary for such a guru to have all formal injunctions to be adopted. ಇಲ್ಲ, ಅವನು ಹೋಗ್ತಾ ಇರ್ತಾನೆ, ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ ಅಂತ ತಿಳ್ಕೊಳ್ಳಿ, ನಿಮ್ಮನ್ನು ನೋಡ್ತಾನ ಆತ, ನಿಮ್ಮ ಮೇಲೆ ಕರುಣೆ ಬಂತು, ಅಲ್ಲೇ ನಿಮ್ಗೆ ದೀಕ್ಷೆಯನ್ನು ಕೊಟ್ಟೆ ಬಿಟ್ಟ ಆತ್ಲೆ. ಇದಕ್ಕೆ ನಿಮ್ಮ ಮಂತ್ರ ಶ್ರೀಮಾತೆಯವರ ಜೀವನದಲ್ಲಿ ಬರುತ್ತೆ, ವಿವೇಕಾನಂದ ಜೀವನದಲ್ಲಿ ಬರುತ್ತೆ, ಪರಮಹಂಸರ ಜೀವನದಲ್ಲಿ ಬರುತ್ತೆ, ಮೂರು ಜೀವನದಲ್ಲಿ ಕಾಣ್ತದೆ ಇದೆಲ್ಲ. ನಾನು ಈಗ ಬರೀ ಥಿಯರಿ ಹೇಳ್ತಾ ಇದ್ದೀನಿ, ಆಮೇಲೆ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಈಗ ಫಸ್ಟ್ ನಿಮ್ಗೊಂದು ಚೌಕಟ್ಟು ಕೊಡಬೇಕಲ್ಲ ನಾನು, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಅದರಿಂದ ಇಲ್ಲಿ ಇವನು ಯಾವ ಒಂದು ಶಾಸ್ತ್ರದ ತೆಗೆದುಕೊಳ್ಳೇಬೇಕು ಅಂತ ಏನಿಲ್ಲ. ಶ್ರೀರಾಮಕೃಷ್ಣ ಏನು ಹೇಳ್ತಾರೆ ಹೇಳಿ ನೋಡಿಯಪ್ಪ, ಈಗ ನನ್ನ ಮನಸ್ಸಿನ ಅವಸ್ಥೆ ಹೇಗಿದೆ. ಯಾವಾಗ ಹೇಳಿದ್ದು? ಕಾಶಿಪುರ್ ಗಾರ್ಡನ್ ಹೌಸಲ್ಲಿ ಹೇಳಿದ್ದು. ಏನು ಹೇಳಿದ್ರು ಪರಮಹಂಸರು? ನನ್ನ ಮನಸ್ಸಿನ ಅವಸ್ಥೆ ಇವಾಗ ಯಾವ ರೀತಿ ಇದೆ ನೋಡು, ನಾನು ಯಾರನ್ನೂ ಹೋಗಿ ಮುಟ್ಟಬೇಕಾದ್ದಿಲ್ಲ, ನಾನು ಯಾರನ್ನೂ ಮುಟ್ಟೋದೇ ಇಲ್ಲ. ಈಗ ಹೇಗಿಟ್ಕೊಂಡಿದ್ದೇನೆ, ನಿಮ್ಮಲ್ಲಿ ಯಾರಿಗಾದ್ರೂ ನಾನು ಹೇಳಿ ನೀವು ಹೋಗಿ ಅವನಿಗೆ ಮುಟ್ಟು ಅಂತಂದ್ರೆ, ಇವನು ಹೋಗಿ ಅವನು ಮುಟ್ಟಿದ್ರೆ ಅವನಿಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ. ಯಾಕೆ ನಾನು ಹೇಳಿದ್ದು? ನಾನು ನಿನಗೆ ಹೇಳಿದ್ರೆ ನೀನು ಹೋಗಿ ನಿನ್ಗೇನು ಆತ್ಮ ಸಾಕ್ಷಾತ್ಕಾರ ಆಗಿಲ್ದೇ ಇರ್ಬೋದು, ಪರವಾಗಿಲ್ಲ. ಆದರೆ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಅವನು ಹೋಗಿ ಮುಟ್ಟು ಅಂತ. ನೀನು ಅವನು ಹೋಗಿ ಮುಟ್ಟಿದ್ರೆ ಅವನಿಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ. ನನ್ನಲ್ಲಿ ಕಾಳಿಯ ಶಕ್ತಿ ಇಷ್ಟು ಬರ್ತ ಪ್ರಕಟ ಆಗಿದೆ, ಈಗ ನನ್ನ ಅರಿವಿಗೆ ಬಂದಿದೆ. ಆದರೆ ಏನು ಶರೀರ ಏನೋ ಒಂದು ಹುಂಡು ಎಂಜಲು ನುಂಗ್ಲಿಕ್ಕೆ ಆಗ್ತಾ ಇಲ್ಲ, ಥ್ರೋಟ್ ಕ್ಯಾನ್ಸರ್, ಗಂಜಿ ಕುಡಿಲಿಕ್ಕೆ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಹಾಸಿಗೆ ಹಿಡಿದಿದ್ದಾರೆ, ಮೂಳೆ ಎಲ್ಲ ಕಾಣ್ತಾ ಇದೆ ಶರೀರ ದೃಷ್ಟಿಯಿಂದ. ಆದರೆ ಆಂತರ್ಯದಲ್ಲಿರುವಂಥ ಆ ಶಕ್ತಿ ಆ ಮಟ್ಟಕ್ಕಿದೆ ಅಂದರೆ, ನಿಮಗೆ ಯಾರಾದರೂ ನಾನು ಹೇಳಿದರೆ ನೀವು ಹೋಗಿ ಅವನು ಮುಟ್ಟಿದ್ರೆ ಅವನಿಗೆ ಆತ್ಮಸಾಕ್ಷಾತ್ಕಾರ ಆಗ್ತದೆ. ಆದ್ದರಿಂದ ಈಗೇನಾದರೂ ತಾಯಿ ಕಾಳಿ ಈ ರೋಗವನ್ನು ನಿವಾರಣೆ ಮಾಡಿ ನಾನು ಮತ್ತೆ ಆರೋಗ್ಯವಂತನಾದರೆ ಜನ ಸಂದಣಿ ಹೇಗೆ ಬರ್ತದೆ ಅಂತಂದರೆ, ನೀವು ಕ್ಯೂ ಮೇಂಟೈನ್ ಮಾಡಲಿಕ್ಕೆ ಎಷ್ಟು ಮೈಕೈ ನೋವ್ತದೆ ಅಂದರೆ ನೀವು ಮಾತ್ರೆ ತಗೋಬೇಕಾಗ್ತದೆ. ಆದ್ದರಿಂದ ಕಾಳಿ ಈ ಶರೀರವನ್ನು ಈಗ ಉಳಿಸುವುದಿಲ್ಲ.